ಇವತ್ತು Vishwanath Reddy Mudnal ಇವತ್ತು yadgiri ತಾಲೂಕಕ್ಕಾಗಲಿ, ಗುರುಮುಡ್ಕಲ್ ತಾಲೂಕಕ್ಕಾಗಲಿ, ಶಾಪುರ್ ತಾಲೂಕಕ್ಕಾಗಲಿ ಎಷ್ಟೋ ಭಾಗಗಳಲ್ಲಿ ವಿಶ್ವನಾಥ್ ರೆಡ್ಡಿ ಮುದ್ನಾಳದವರು ಕರೆಂಟ್ ತಂದವರು. ಸೈದಾಪುರ ಆಗಲಿ, ಕೊಂಕಲ್ ಆಗಲಿ, ಪುಟ್ಪಾಕ್ ಆಗಲಿ, ಈ ಕಡೆ ವಡಗೇರಿ ಭಾಗ, ಆ ಕಡೆ ಪುಟ್ಪಾ ಇದು ಅಯ್ಯಾಳ ಭಾಗ, ಅವಾಗ ಕರೆಂಟೇ ಇದ್ದಿದ್ದಿಲ್ಲ. ಕರೆಂಟ್ ಬಂದದ್ದು 83ದಾಗ. ಆಮೇಲೆ ಬಹಳ ಮಂದಿ 371 ನಾತಲ್ಲಿ ಅಂತ ಅದಕ್ಕಲ್ಲೇ ಶರಣಬಸಪ್ಪ ದರ್ಶನಾಪುರ್ ಕರೆಕ್ಟ್ ಹೇಳಿದ್ರು. ಅಂತ ಹೋರಾಟನೇ ಮಾಡಿದಿಲ್ಲ ಅಂದ್ರೆ ಇವ್ರು ಎಲ್ಲಿ ತರ್ತಿದ್ರು ಅಂತ. ನಿಜವಾಗಿ ಹೇಳ್ಬೇಕಾದ್ರ ತಮ್ಮ ಮಂತ್ರಿ 7 ಜನ್ಮ ಆದ್ರೂ ನಾನು ಅದನ್ನ ಮಗನಾಗೆ ಹುಟ್ಟಬೇಕಂತ ಹೇಳಿ ಇವತ್ತು ವೆಂಕಟರೆಡ್ಡಿ ಅಂತ ಇಲ್ಲಿ 4 ಮಂದಿ ಪರಿಚಯ ಆಗಿನಂದ್ರೆ Vishwanath Reddy Mudnal ಅಂತ ನಮ್ ಕಲಿಸೋಣ. ಹೆಂಗ ಇದಾಗ್ಬೇಕು, ಹೆಂಗ್ ಮಂದಿಗೆ ಹಚ್ಕೋಬೇಕು, ಮಂದಿಗೆ ಸಹಾಯ ಮಾಡ್ಬೇಕು, ಸೋಷಿಯಲ್ ಆಕ್ಟಿವಿಟೀಸ್. ಒಂದು ಮಾತು ಹೇಳಿ ನಾನು ಮುಗಿಸ್ಬಿಡ್ತೀನಿ.
ಸಹನೆ ನಿನ್ನದಾದರೆ ಸಕಲವೂ ನಿನ್ನದೇ, ವಿನಯ ನಿನ್ನದಾದರೆ ವಿಜಯವೂ ನಿನ್ನದೇ. ಇವತ್ತು ಮನುಷ್ಯನಿಗೆ ಸಹನ ಶಕ್ತಿ ಬಹಳಷ್ಟು ಕಮ್ಮಿ ಆಗ್ತಾ ಇದೆ. ಸಹನ ಶಕ್ತಿ ಇಲ್ಲದೆ ಇದ್ರೆ ಜೀವನದಲ್ಲಿ ಏನನ್ನಾದರೂ ಮಹತ್ವವನ್ನು ಸಾಧಿಸಲಿಕ್ಕೆ ಸಾಧ್ಯವಾಗುವುದಿಲ್ಲ. ಇವತ್ತು ಮಾತನಾಡುವುದು ಸಾಧನೆಯಲ್ಲ, ಆದರೆ ನಾವು ಮಾಡಿದಂತಹ ಕಾರ್ಯಗಳು ನಮ್ಮ ಸಾಧನೆಯನ್ನೇ ತೋರುವಂತ ಕಾರ್ಯಗಳನ್ನ ಮಾಡಿದ್ರೆ ಅವರು ವಿಶ್ವನಾಥ ರೆಡ್ಡಿ ಮುದ್ನಾಳವರು ಅಂತ ಹೇಳಲಿಕ್ಕೆ ಹೆಮ್ಮೆ ಅನ್ನಿಸ್ತಾ ಇದೆ. ವಿಶ್ವನಾಥ ರೆಡ್ಡಿ ಮುದ್ನಾಳವರು ಒಬ್ಬ ವ್ಯಕ್ತಿಯಲ್ಲ, ಒಂದು ಮಹಾನ್ ಶಕ್ತಿ ಅನ್ನುವುದನ್ನೇ ಕಲ್ಯಾಣ ಕರ್ನಾಟಕ ಭಾಗದ ಜನರಿಗೆ ಅಷ್ಟೇ ಅಲ್ಲ, ಇಡೀ ಕರ್ನಾಟಕದ ಜನತೆಗೆ ಗೊತ್ತಿರುವಂತಹ ವಿಚಾರ. ವಿಶ್ವನಾಥ ರೆಡ್ಡಿ ಮುದ್ನಾಳ್ ಅವರ ಹೆಸರನ್ನೇ ಕೇಳಲಾರದ ಯಾವುದೇ ವ್ಯಕ್ತಿಗಳು ಇಲ್ಲವೇ ಇಲ್ಲ. ಬಹುಶಃ ಅವರು ಹೈದರಾಬಾದ್ ಕರ್ನಾಟಕ ವಿಮೋಚನಾ ಸಂಘಟನೆಯಲ್ಲಾಗಲಿ, ಕರ್ನಾಟಕ ಏಕೀಕರಣದ ಸಂದರ್ಭದಲ್ಲಾಗಲಿ ಮುಂಚೂಣಿಯಲ್ಲಿ ನಿಂತು ಹೋರಾಟ ಮಾಡಿದಂಥ ಒಬ್ಬ ಆದರ್ಶ ವ್ಯಕ್ತಿ.
ಈ ಭಾಗದ ಸ್ವಾತಂತ್ರ್ಯ ಹೋರಾಟಗಾರರು, ಹೈದರಾಬಾದ್ ಕರ್ನಾಟಕ ವಿಮೋಚನೆ ಹೋರಾಟಗಾರರು, ಆರ್ಟಿಕಲ್ 371 ಹೋರಾಟಗಾರರಾದಂತ ಈ ಭಾಗ ಕಂಡ ಶ್ರೇಷ್ಠ ರಾಜಕಾರಣಿ ಡಾಕ್ಟರ್ Vishwanath Reddy Mudnal ಅವರು. ನಮಗೆಲ್ಲ ಕೂಡ ಅವ್ರ ಮಾದರಿ. ಯಾಕಂದ್ರೆ ಚಿಕ್ಕವರಿದ್ದಾಗ್ಲಿಂದ ಅವ್ರನ್ನ ಸಮೀಪದಿಂದ ನೋಡ್ಕೊಂಡ್ ಬಂದಿರ್ತಕ್ಕಂಥನು. ರಾಜಕಾರಣದಲ್ಲಿ ಆಗಿನ ರಾಜಕಾರಣ ಮತ್ತು ಈಗಿನ ರಾಜಕಾರಣ ಸಂಪೂರ್ಣ ಬೇರೆ. ಆಗಿನ ರಾಜಕಾರಣದಲ್ಲಿ ತಮ್ಮ ನಿಷ್ಠೂರ ಮಾತುಗಳಿಂದ ಮತ್ತು ಈ ಭಾಗದಲ್ಲಿ ಅಭಿವೃದ್ಧಿ ಮಾಡುವ ಮುಖಾಂತರ ಇವತ್ತಿಗೂ ಅವರ ಹೆಸರು ನಮ್ಮ ಮನಸ್ಸಿನಲ್ಲಿ ಇದೆ.
Vishwanath Reddy Mudnal ಅವ್ರ ಜೊತೆಗೆ ಅನೇಕ ಬಾರಿ ಭೇಟಿ ಆಗ್ಲಿಕ್ಕೆ ಅವಕಾಶಗಳು ಸಿಕ್ಕಿದ್ವು. ನಾವ್ ಹೇಳ್ತೇವೆ, ಬಾಳ್ ಠಾಕ್ರೆ ಆದ್ಮೇಲೆ ನಾವ್ ಇಂಥ ನೇತಾ ಎಲ್ಲಿ ನೋಡಿದ್ Vishwanath Reddy Mudnal ಅವರು. ಇದ್ದಿದ್ದನ್ನ ನೇರವಾಗಿ ಹೇಳೋದು. ಅವರು ಮಂತ್ರಿಯವರು ಇದ್ದಾಗ ಅಚಾನಕ್ ನಾನು ಒಂದು ಶಾಪುರ ಅಲ್ಲಿ ಯಾವ್ದೋ ನಮ್ಮ ಮದುವೆಗೆ, ನಮ್ಮ ಬೀಗರ್ ಮದುವೆಗೆ ಹೋಗಿದ್ದೆ ಉಬ್ನಾಳ, ನಮ್ಮ ದರ್ಶನಾಪುರ ಸಾಹೇಬ್ರ ಊರಿನ ಬಲ್ಲಿ. ಅಚಾನಕ್ ಅಲ್ಲಿ ಬಸ್ ಸ್ಟ್ಯಾಂಡ್ ಲೇಟ್ ಆಯ್ತು, PWD guest house ಹೋದ್ವಿ. ಅಲ್ಲಿ ಕೆಲವರು ಆಫೀಸ್ಗಳು ಇಸ್ಪೀಟ್ ಆಡ್ಲಿಕ್ಕೆ ಹತ್ತಿದ್ರು. ಸರ್ಕಾರಿ ಆಫೀಸ್ಗಳು PWD guest house ನ ಇಸ್ಪೀಟ್ ಆಡ್ಲಿಕ್ಕೆ ಹತ್ತಿದ್ರು. ಅಚಾನಕ್ ಹೋದ್ ನಮ್ಮ ವಿಶ್ವನಾಥ್ ರೆಡ್ಡಿ ಮುದ್ನಾಳ್ ಸಾಹೇಬ್ರು ಅಲ್ಲಿ ಬಂದ್ ಅಲ್ಲಿ ಹೋಗ್ಲಿಕ್ಕೆ ಹತ್ತಿದ್ರು. ಅಲ್ಲಿ ಗೆಸ್ಟ್ ಹೌಸ್ ಬಂದಾಗ ಎಲ್ಲ ಆಫೀಸ್ ಕಪಾಳಿಗೆ ಹೊಡೆದು ಕಪಾಳ ಬುಕ್ಷ ಮಾಡಿ ಕೈಚರಲ್ಲಿ. ಇಂಥ ಒಬ್ಬ ನಾಯಕರು ನಾವು ಅನೇಕರಿಗೆ ಬಹಳ ಮಂದಿ ನಮ್ ಶರಣಬಸಪ್ಪ ದರ್ಶನಪುರ ಹೇಳಿದ್ರು, ಬಹಳ ಮಂದಿ ಲೀಡರ್ ನೋಡಿ ನಾವು ಅವರಿಗೆ ಹೆಸರು ನೆನಪಿಲ್ಲ ನಮಗೆ. ಇವತ್ತು Vishwanath Reddy Mudnal ಅವರಿಗೆ ನಾವು ಎಂದೂ ಮರೆಯಲ್ಲ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.